ಸತತ ಮಳೆಗೆ ಧಾರವಾಡ ಗ್ರಾಮೀಣ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಗ್ರಾಮಗಳ ಪ್ರಮುಖ ರಸ್ತೆಗಳು ಕೆಸರು ಗದ್ದೆಗಳಾಗಿವೆ. ಜನ ಸಂಕಷ್ಟದಲ್ಲಿದ್ದರೂ ಸಮಸ್ಯೆ ಆಲಿಸಲು ಬಾರದ ಜನಪ್ರತಿನಿಧಿಗಳು ಸ್ಥಳಕ್ಕೆ ಬಂದಿಲ್ಲ ಅಂತ ಮಾಧ್ಯಮದ ಎದುರು ಕುಂದಗೋಳ ತಾಲೂಕಿನ ಬೆಟದೂರು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ರು.
ಇಲ್ಲೇ ಏನಿಲ್ರಿ ಸರ್, ರೋಡಿನ ಸಮಸ್ಯೆ ಐತ್ರಿ. ನಮ್ಗೇನಾರ ಹಾದಾಡು ಮುಂದ ದಾರಿಗೆ ಇದ ಸಜ್ಜ ಸಜ್ಜಿಲ್ರಿ, ಎಲ್ಲಾ ಹುದಲ್ ಬರ್ತೈತ್ರಿ. ಆ ರಾಣಿ ಚೆನ್ನಮ್ಮ ಸಾಲಿ ನೀರ್ ಹಿಂಗ ರೋಡ್ಗೆ ಬರ್ತಾವ್ರಿ ಸರ್. ಬಾಳ ಸಮಸ್ಯೆ ಆಗೈತ್ರಿ. ಗಿರಣಿಗ್ ಹೋಗಾಕ ಆಗುದಿಲ್ರಿ. ಒಂದ್ ಡಾಕ್ಟರ್ ಹನ್ನೆ ಹನ್ನೆರಡ್ ತಿಂಗಳನು ಇದರಿ, ಆ ನೀರ್ ಹರಿಯತಾವ್ರಿ ಇವು ರಾಣಿ ಚೆನ್ನಮ್ಮ ಸಾಲಿವ್ರಿ ಸರ್.
ಈಗೇನ್ರ ಇದ್ರೊಳಗ
ಅದ್ರ ಮತ್ ಹೆಂಗಾರ ದಾಟ್ಕೊಂಡ್ ಹೋಕಿವ್ರಿ ಸರ್. ಹೆಂಗಾರ ಮಾಡಿ ಇದೊಂದ್ ಸಮಸ್ಯೆ ನಮ್ಗ್ ಸಾಲ್ವ್ ಮಾಡ್ಕೊಡ್ಬೇಕ್ರಿ ಸರ್.
ಶಾಲೆ ಹುಡುಗರು ಇದ್ರೊಳಗ
ಹುಡುಗರು ಇದರ ಒಳಗ ಬರ್ತಾವ್ರಿ, ಅವ್ರಿಗೆ ನಾವು ರೋಡ್ ಮಠ ಬಿಟ್ಟು ಹೋಗ್ಬೇಕ್ರಿ ಸರ್. ಈ ಸಮಸ್ಯೆ ದೊಡ್ಡ ಸಮಸ್ಯೆ ಆಗೈತಿ. ಮುದುಕರು ಅಂದ್ಕಿ ಪಾಪ ಬಿದ್ದ ಬಿದ್ದ ಕಾಲ್ ಮುರ್ಕೊಂಡ್ ಅಯ್ಯಮ್ಮನ ಕಾಲ್ ಮುರ್ಕೊಂಡಿದ್ರಿ ನೋಡ್ರಿ ಮೊನ್ನೆ.
ಪಂಚಾಯತಿಗೆ
ಪಂಚಾಯತಿ ತಿಳಿಸೇವ್ರಿ ಸರ್. ಪಂಚಾಯತಿ ಏನ್ ತಲಿ ಕೆಡಸ್ಕೊಲ್ರಿ. ಈಗ ನಿಮ್ಗ ನಿಮ್ಗ ಹೇಳಾಕತ್ತೇವ್ರಿ, ನೀವ್ ಏನ್ ವ್ಯವಸ್ಥೆ ಮಾಡ್ಕೊಡ್ತೀರಿ ಮಾಡ್ಕೊಡ್ರಿ ಸರ್ ನಮ್ಗೆ.
ತಮ್ಮ ಹೆಸರು?
ಕೆಸರು ಗದ್ದೆಯಂತ ರಸ್ತೆಯಲ್ಲಿ ನಡೆದಾಡಲು ಸಹ ಈಗ ಪರಿಸ್ಥಿತಿ. ಶಾಲೆ ಬಿಟ್ಟು ಮಕ್ಕಳು ಮನೆಯಲ್ಲಿ ಕುಳಿತಿದ್ದಾರೆ. ಮತ್ತೊಂದು ಕಡೆ ಕೊಳಚೆ ನೀರಿನಿಂದ ಡೆಂಗ್ಯೂ, ಮಲೇರಿಯಾ ಸೇರಿದಂತೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಇದೆ ಅಂತ ಗ್ರಾಮಸ್ಥರು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ನಮ್ಗ ರೋಡ್ ಮಾಡ್ಕೊಡ್ರಿ, ರೋಡ್ ಸರಿ ಮಾಡ್ಕೊಡ್ರಿ, ಹಾಸ್ಟೆಲ್ ನೀರ್ ಬಂದ್ ಮಾಡ್ರಿ, ನಮಗ್ ಸಾಲಿ ಮಕ್ಳು ಅಡ್ಡಾಡೋದು ತೊಂದ್ರೆ ಆಗೈತಿ. ಇದನ್ನ ನಾವ್ ವಿನಂತಿ ಮಾಡ್ಕೊಳ್ಳೋದು ನಿಮ್ ಕಡೆ.
ರಾತ್ರಿ ಆದ್ರ ಸಾಯಂಕಾಲ ನಿಮ್ಗೆ ಸೊಳ್ಳೆಗಳ ಸಮಸ್ಯೆ,
ಸೊಳ್ಳಿನ ಸಮಸ್ಯೆನೇ ಸರ್. ಇದು ನೋಡ್ರಿ ಇಲ್ಲಿ ಇರೋದು, ಇದನ್ನಾಗ ನಾವ್ ಅಡ್ಡಾಡೋದು. ಒಂದ್ ಜಡ್ ಬರ್ಲಿ ಏನೋ ಬರ್ಲಿ, ನಮ್ಗ ಕಾಯಿಲೆ ಬಿದ್ರು ಇದ್ರಾಗ ಅಡ್ಡಾಡ್ಕೊಂತ ಹೋಗ್ಬೇಕು, ಇದ್ರಾಗ ಬರ್ಬೇಕು, ಬಿದ್ರು ಎದ್ರು.
ಎಷ್ಟು ವರ್ಷ ಆತಮ್ಮ?
ಎಂಟ್ ವರ್ಷ ಆತ್ರಿ.
ಎಂಟು ವರ್ಷದಿಂದ ಇದೇ ಪರಿಸ್ಥಿತಿ. ಮಳಿ ಬಂದ್ರ ಅಷ್ಟೇ ಹಿಂಗ ಹನ್ನೆರಡು ತಿಂಗಳು ಇದೇ ಸಮಸ್ಯೆ
ಇದೇ ಸಮಸ್ಯೆನೇ. ಸಾಲಿ ನೀರ್ ಕಂಟಿನ್ಯೂ ಇದ್ರಾಗ ಇದ್ರಾಗ ಬರೋದ್ರ ಇದ್ರಾಗ ಅಡ್ಡಾಡೋದು ನಾವು.
ಗ್ರಾಮ ಪಂಚಾಯತಿಯವ್ರಿಗೆ ಏನ್ ಹೇಳ್ತಾರ ಅದಕ್ಕೆ?
ಬರ ಬರ್ತೇವಿ, ಸರಿ ಮಾಡ್ತೇವೆ ಅಂತಾರ್ರಿ. ಆಯ್ತು, ಇಷ್ಟ ಇರೋದು.
ಏ ಒಮ್ಮೆ ಮಾಡ್ಯಾರ?
ಹಾ, ಕಾವಲಿ ತೆಗದ್ರಿ ಬಿಟ್ರಿ, ಆಯ್ತು ಹೊಳ್ಳಿ ಏನ್ ಅದೇ ರೀ, ಇದಾನ ಇವಾಗ ಗಟ್ರ.
ಇಲ್ಲಿ ಗಟ್ರ ಕಾಣತ್ತ. ಓಕೆ ಓಕೆ.
ಈ ನೀರ್ ಹರಿತಿತ್ತಲ್ರಿ, ಹೋಗುದ್ ಬಿಟ್ಟಾವ್ರಿ.
ಈಗ ರಾತ್ರಿ ಸಮಸ್ಯೆ ಬಾ ಏನ್ ಕೇಂದ್ರ ತರಾಕ್ ಹೋಗ್ಬೇಕು?
ಇದ್ರಾಗ ಹೋಗೋದ್ರಿ ಸರ್.
ಎಲ್ಲಾ ಜಮೀನ್ ಪಡ ಬಿದ್ದಾವ್ರಿ ಸರ್. ಬಾಳ್ ನುಕ್ಸಾನ್ ಆಗತೈತ್ರಿ ಇಲ್ಲಿ. ಹಾವು ಪಾವು ಜಗ್ಗಿ ಅಡ್ಡಾಡಕತ್ತಾವ್ರಿ ಸರ್.
ರಾತ್ರಿ ನಿಮಗೆ ಬರಾಕ ದೊಡ್ಡ ಸಮಸ್ಯೆ,
ಬಾಳ ದೊಡ್ಡ ಸಮಸ್ಯೆ ಆಗೈತ್ರಿ ಇದು. ರಾತ್ರಿ ಅಡ್ಡಾಡೋದೇ ಇಲ್ರಿ ಸರ್. ಬೆಳಿಗ್ಗೆ ಒಮ್ಮೆ ಏನಿದ್ರು ಬೆಳಗ್ಗೆ ಎಲ್ಲಾ ಇದು ಮಾಡ್ಕೊಳ್ಳೋದ್ರಿ ಸರ್ ನಾವು.
ಈಗ
ಅದು ಹೋಗುದಿದ್ರ ಬೆಳಿಗ್ಗೆ ಹೋಗುದ್ರಿ ಸರ್.
ಈಗ ಹೇಳಿದ್ರೇನ್ರಿ ಗ್ರಾಮ ಪಂಚಾಯತಿಗೆ ಅದು ಏನ್ ಹೇಳಿದ್ರ?
ಏನು ತಲೆಯನ್ನ ಕೆಡಸ್ವಲ್ರಿ ಸರ್.
ಶಾಲಿ ಮಕ್ಳಿಗಂತೂ ಬ್ಯಾಗ್ ಹಾಕೊಂಡಿಲ್ಲ, ಅಡ್ಡ ಅಡ್ಡಾಡಕ ಬರಂಗಿಲ್ರಿ. ಅವ್ರ ಬ್ಯಾಗರ ಕಂಡಬಟ್ಟಿ ವಜ್ಜಿರ್ತಾವ್ರಿ. ಇವ್ರಾಗ ಅಡ್ಡಾಡ್ಬೇಕ್ ಹೆಂಗ್ರಿ ಶಾಲಿ ಬ್ಯಾಗ್ ಹಾಕೊಂಡ್ ಮಕ್ಳು?
ಗಿರಣಿ ಹೋಗುದು ವಜ್ರಿ, ಅಂಗಡಿಗೆ ಹೋಗುದು ವಜ್ರಿ ಸರ್.
ಗಿರಣಿ ಬುಟ್ಟಿ ಹೊತ್ಕೊಂಡ್ ಹೋಗಾಕ್ ಬರಂಗಿಲ್ರಿ.
ಒಬ್ರು ಬ್ಯಾಗ್ ಹಿಡ್ಕೊಂಡ್ ಬರ್ಬೇಕು ಸರ್, ಹುಡುಗರದ ಅವ್ರನ್ನ ದಾಟಿಸಿ ಬ್ಯಾಗ್ ಕೊಡ್ಬೇಕು.
ಇಲ್ಲಿ ಮಟ ಬ್ಯಾಗ್ ಹಿಡ್ಕೊಂಡ್ ಬರ್ತೇವ್ರಿ ನಾವು ಪೇರೆಂಟ್ಸ್.
ಮುದುಕ್ಯಾರ್ದು ದೊಡ್ಡ ಸಮಸ್ಯೆ ಆಗೈತಿ.
ಬ್ಯಾಗ್ ಹಿಡ್ಕೊಂಡ್ ಬಂದ್ ಹುಡುಗರ್ನ ಈ ಕಡೆ ದಾಟಿ.
ಏನ್ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಹೆಣ್ಮ ಏನ್ ಹೆಂಗ
ಹಾಸ್ಪಿಟಲ್ಗೆ ಕರ್ಕೊಂಡ್ ಹೋದ್ರು ನಾವ ಕೈ ಹಿಡ್ಕೊಂಡ್ ಕರ್ಕೊಂಡ್ ಹೋಗುದು.
ಈ ರೋಜನಾಗ ಬರ್ಬೇಕ.
ಡಾಕ್ಟರ್ಗಳು ಬರಾಕ ಅಲೌಡ್ ಇಲ್ಲ ಇಲ್ಲಿ. ಮತ್ ಹೆಂಗ್ ಬರ್ಬೇಕ್ರಿ? ಹುದಲಾಗ ಒಲ್ಲೆ ಅಂತಾರ್ರಿ. ನಾವು ಮುದುಕ್ಯಾರಿಗೆ ತಗೊಂಡ್ ನಾವು
ನಡ್ಕೊಂತ ಬರಕಾಗುದಿಲ್ಲ, ಬೈಕ್ನು ನಡಿ ಆಮ್ಯಾಗ ಟ್ರ್ಯಾಕ್ಟರ್ ಎಲ್ಲಿ ತಗ್ಯಾವ ಅಲ್ಲೇ.
ಬೈಕ್ನು ನಡೀದಿಲ್ಲ. ಆ ಸಾಲಿ ನೀರಿಂದ ಸರ್ ಫಸ್ಟ್ ವ್ಯವಸ್ಥೆ ಮಾಡ್ರಿ ಸರ್ ಒಟ್ಟು.
ಅದು ಬಚ್ಚಲ ನೀರು.
ಪುಣ್ಯ ಕಟ್ಕೊರಿ. ಅದೊಂದು ಬಾಳ ಡೋಮಿ ಗೀಮಿ ಏನ್ ಕದಾನ ತೆಗಿಯಂಗಿಲ್ರಿ ಸರ್. ಆರ್ ಗಂಟೆ ಅಂದ್ರ ಕದಾ ಹಾಕುದಲ್ರಿ ಸರ್ ನಾವು.
ಮುನ್ನೂರು.